ಅದು ಇವತ್ತು ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಯಾರು ಸ್ಕಿಪ್ ಮಾಡ್ದೇನೆ ನೋಡಿ, ವಿಡಿಯೋ ಚೆನ್ನಾಗಿದೆ. ನಮಸ್ಕಾರ, welcome back to Tanu mithu YouTube channel. Hi guys, ತಲೆ ಸ್ವಲ್ಪ ಬಾಚ್ಕೊಂಡು ಬಾಚ್ಕೊಂಡೇ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ welcome back to my YouTube channel. ನಾವು ಮಾಡಾಳ್ ಗೌರಮ್ಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ರೆಡಿ ಆಗ್ತಾ ಇದೆ. ಚೆನ್ನಾಗಿ ಕಾಣಿಸ್ತಿದ್ದೀನಿ ಈಗ? ಓಕೆ ಗೈಸ್, ಎಲ್ಲರಿಗೂ ನಮಸ್ಕಾರ, welcome back to Tanu mithu YouTube channel. ನಾವು ಮನೆಯವರೆಲ್ಲ ಇವತ್ತು ಇವತ್ತು ಹೋಗ್ತಾ ಇದ್ದೀವಿ ನೋಡಿ. ನಾನು ಅವತ್ತು ಹೇಳಿದ್ದೆ ಮಾಡಾಳ್ ಗೌರಮ್ಗೆ ಹೋಗಬೇಕು ಅಂತ ಹೇಳಿ, ಅದಕ್ಕೆ ಇವತ್ತು ಮನೆಯವರೆಲ್ಲ ಹೊರಟಿ ಹೋಗ್ತಾ ಇದ್ದೀವಿ. ದೊಡ್ಡಮ್ಮ ದೊಡ್ಡಪ್ಪ ಎಲ್ಲ. ಏ ನಾನು ಬರ್ತೀನಿ, ಬಾಗ್ಲಕೊಂಡು ಹೋಗ್ತಿದ್ಯಾ? ವಿಡಿಯೋ ಮೇಲೆ ವಿಡಿಯೋ ಮೇಲೆ ಆಫರು ಭದ್ರವೈತಿ ವಿಡಿಯೋ.
ವಿಡಿಯೋ ಮೇಲೆ ವಿಡಿಯೋ ಎಲ್ಲಿದೆ ವಿಡಿಯೋ ಇನ್ನೂ ಇದು ಎಷ್ಟನೇ ವಿಡಿಯೋಲಿದೆ ಹೇಳು?
ಇನ್ನು ಗೌರಿ ಹಬ್ಬದ ಇರ್ತದೆ.
ಗೌರಿ ಹಬ್ಬದ್ದು ಇನ್ನೂ.
ಗೌರಿ ಹಬ್ಬದ ಇವತ್ತು ಅಪ್ಲೋಡ್ ಮಾಡಿದ್ದೀನಿ ಗಾಯ್ಸ್, ಎಲ್ಲ ಹೋಗಿ ನೋಡ್ಬಿಡಿ.
ಅಲ್ಲ, ಇನ್ನ ಗೌರಿ ಹಬ್ಬದ ಅಷ್ಟೇ ಆಗಿರೋದು, ಇನ್ನು ಬೇಜಾನಾಗೈತೆ ನೋಡ್ಕೊಂಡ್.
ಅವತ್ತೇ ಮಾಡಿದ್ದೀನಿ, ಇದು ಲೇಟಾಗಿ ಬರುತ್ತೆ. ಬೇಜಾನಿಲ್ಲ, ಅಪ್ಪ ಹೋಗ್ತಿದೆ ಇದೆ ಕಾರಲ್ಲಿ. ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಬರ್ತಾ ಇರುತ್ತೆ, ಇದು ಲೇಟಾಗಲ್ವ ಬರೋದು, ಅವೆಲ್ಲ ಆದ್ಮೇಲೆ ಇದು ಬರೋದು, ಅವೆಲ್ಲ ಬೇಡ ಗೈಸ್. ಓ ಹಾಕಿರ್ತೀನಿ, ಹೋಗಿ ನೋಡ್ಬಿಡಿ, ನೋಡಿಲ್ಲ ಅಂದರೆ ಓಕೆನಾ.
ಒಂಚೂರು ಹೊರಟವಾ?
ಮತ್ತು ಗೈಸ್ ಏನು ಅಂತ ಹೇಳಿದ್ರೆ, ಹೇಳಿದ್ನಲ್ಲ ಮಾಡಾಳ್ ಗೌರಮ್ಗೆ ಹೋಗಬೇಕು ಅಂತ ಅವತ್ತು ಆ ವಿಡಿಯೋದಲ್ಲಿ. ಅದು ಇವತ್ತು ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ನೋಡಿ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ. ದೊಡ್ಡಪ್ಪ ದೊಡ್ಡಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರ ಜೊತೆನೂ ಹೋಗ್ತಾ ಇದ್ದೀವಿ. ಓಕೆನಾ, ಬನ್ನಿ ಲೆಟ್ಸ್ ಗೋ ಹೋಗೋಣ. ಅಪ್ಪ ಅಮ್ಮ ನಮ್ಮ ಮನೆಯವರಲ್ಲಿ ನಿಂತಿದ್ದಾರೆ, ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಲೈಟ್ ಬೆಳಕಿತ್ತಲ್ಲ, ಎಕ್ಸ್ಪ್ಲೇನ್ ಮಾಡ್ಬೋಣ ಅಂತ ಬಂದ್ಬಿಟ್ಟೆ. ಬನ್ನಿ ಹೋಗೋಣ. ಲಾಕು ಲಾಕ್ ಮಾಡ್ಬಿಟ್ಟು ಕಾರ್ ಡೋರ್ ಓಪನ್ ಮಾಡ್ತಾ ಇದ್ದೀನಿ ನೋಡ್ರಿ ನಾನು. ಬಾಪ ಹತ್ರಿ. ಲೈಟ್ ಹತ್ತುತ್ತ ಕಾರಲ್ಲಿ? ಹಾ ಹತ್ಬಿಡ್ತು.
ಪೋರ ಸಂಜು ಸ್ಪೋಂಕುದಾರೆ.
ಹತ್ರಿ ಹತ್ರಿ ಬೇಗ ಹತ್ತದ್ರಾ? ಅಪ್ಪ ಹತ್ತುತ್ತಿದೆ, ಅಮ್ಮ ಎಲ್ಲ ಹತ್ತಾಗಿದೆ. ಹೋಗ್ಬೇಕು ಆಯ್ತಮ್ಮ. ದಿರಾ ದಿರಾದಿ ಕಾಡಬೇಡ ಶ್ಯಾಮನು ನನ್ನ ಕಡೆ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬೈತಾರ ತನು. ಆ ಈ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಲ್ಲರೂ ಕೊರೋನಾ ಬೈತಾರಲ್ಲ ಕೊರೋನಾ, ನಮಗೆ ಇಪ್ಪತ್ನಾಲ್ಕರಲ್ಲಿ ನೀನ್ ಬಂದಿರೋದು ಕೊರೋನಾ.
ಆ ಹಾ ಹೌದು, ಇಪ್ಪತ್ ಹೆಂಗಿದೆ ನೋಡಿ ಕಾಮಿಡಿ. ಎಲ್ಲಾರ್ಗು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದ್ರೆ ಈ ನಮ್ಮ ಮನೇಲಿ ಇಪ್ಪತ್ನಾಲ್ಕಕ್ಕೆ ಸ್ವಲ್ಪ ಶೀತ ಬಂದೈತೆ.
ಗ್ಯಾಸ್ ಐದಾರು ಗಾನ.
ಇವಾಗ ಹಿಂಗೆ ಹಿಂದಕ್ಕೆ ತಗೋಬೇಕಾ? ನಮ್ಮ ದೊಡ್ಡಪ್ಪ ಮನೆಯದು. ಹೊರಟಿದ್ದಾರೆ ಇಲ್ವಾ ನೋಡೋಣ ಬನ್ನಿ. ಹೇಳಿದ್ರೆ ಬರುತ್ತಾ? ನಂಗೆ ಎಲ್ಲಿ ತೆಗಿಯೋದು ಅಂತಲೇ ಗೊತ್ತಿಲ್ಲ. ಡೋರ್ ತೆಗಿಯೋಕ್ಕೆ ಬರ್ತಿಲ್ಲ. ಈ ಕಡೆನೇ ಹೋಗ್ತೀನಿ. ದೊಡ್ಡಮ್ಮ ರೆಡಿ ಅಲ್ಲ?
ಎಲ್ಲ ಬಂದ್ರ?
ಇಲ್ಲ ಇಲ್ಲ, ಕಾರಲ್ಲಿ ಕೂತಿದ್ದಾರೆ, ನೋಡ್ಕೊಂಬರೋಗು ಅಂತ ಕಳ್ಸಿದ್ರು, ಹಾಗಾಗಿ ಬಂದೆ ನಾನು.
ಸಂಜೆಗೆ ಫೋನ್ ಮಾಡ್ಬೇಕೀಗ. ಸಂಜೆಗೆ ಮಾಡಂಗಿಲ್ಲ, ಉತ್ತಮ ಮಾಡ್ಬೇಕು.
ಬರ್ತಾರೆ, ಹೋಗಬೇಕು. ದೊಡ್ಡಮ್ಮ ಎಲ್ಲ ರೆಡಿ ಆಗಿದ್ದೀರ, ಹೋಗಬೇಕು ಗೈಸ್. ಒಟ್ಟಾಗಿ ಗಾಡಿ ಹತ್ರ ಹೋದ್ಮೇಲೆ ಕಾಲ್ ಕಾಲ್ ಹತ್ತಿದ್ದೀನಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ವೀಡಿಯೋಸ್. ಯಾರು ಸ್ಕಿಪ್ ಮಾಡ್ದೇ ನೋಡಿ, ವೀಡಿಯೋ ಚೆನ್ನಾಗಿದೆ. ಮಾಡಾಳ್ ಗೌರಮ್ಮಗೆ ಹೋಗ್ತಾ ಇರೋದು, ಓಕೆನಾ? ನೋಡಿ ಅಲ್ಲೇ ಮುಂದೆ ಅದೇನೋ ತಗೊಂಡಿದ್ಯಲ್ಲ, ತಗೊಂಡಿದ್ದಾರೆ ಹೂವು ಏನೋ ತಗೊಂಡ್ರಲ್ಲ. ಇಲ್ಲ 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 ಇಲ್ಲಿ ಹೋಗ್ತಾ ಇದೀವಿ ಗೈಸ್ ಎಲ್ಲರೂ. ದೊಡ್ಡಪ್ಪ ದೊಡ್ಡಮ್ಮ ಅಪ್ಪ ಅತ್ತೆ ಮಾವ ನಾನು ನಮ್ಮ ಮನೆಯವರು ಹೋಗ್ತಾ ಇದೀವಿ.
ದಾರಿಲೇನೋ ಬರ್ತಾ ಇದ್ದಂದ್ರೆ ಏನೋ ಗೋರಿ ಬರ್ತಾ ಇದ್ದಂಗೆ ನಾನಾರು ಬಿಡ್ತಾರಲ್ಲ, ಅದಕ್ಕೆ ಮಾಡ್ದೆ.
ಇಷ್ಟು ಜನ. ಎಷ್ಟು ಜನ ಇರ್ತಾರೆ ಅಂತ. ರಶ್ ಇಲ್ಲ ಅಂದ್ರೆ ಸಾಕು, ದರ್ಶನ ಮಾಡ್ಕೊಂಡು ಆರಾಮಾಗಿ ಬರ್ಬೋದು.
ರೋಡು ಬಂದಿರ್ಲಿಲ್ಲ, ನಾನು ಹೋಗಿದ್ದೆ, ಈಗ ಇನ್ನೂ ಬಂದಿರ್ಲಿಲ್ಲ.
ಇಲ್ಲ ಅಂದ್ರೆ ತುಂಬಾನೇ ರಶ್ ಇರುತ್ತೆ, ಆಗಲ್ಲ. ನೋಡೋಣ, ಅಲ್ಲಿ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಜನ ಪ್ರೀತಿ ಎಂದರೇನು ಎಂದು ಈಗ ಅರಿತೆನು, ಪ್ರೀತಿ ಎಂದರೇನು ಎಂದು ಈಗ ಅರಿ ಬಂತು ಅಲ್ವಾ? ಕಾಣಿಸ್ತಿದ್ಯಲ್ಲ, ಆಟ ಆಡೋದು ಕಾಣಿಸ್ತಿದೆ ನೋಡಿ, ಎಕ್ಸಿಬಿಷನ್. ಬಂದ್ವಿ ಬಂದ್ವಿ ಮಾಡಾಳಿಗೆ ಬಂದ್ವಿ.
ಬಾಣಾವರ ಪೊಲೀಸ್ ಸ್ಟೇಷನ್ ಸರಿ.
ಆ ಸರಿನೂ ಈ ಕಡೆಯಿಂದಾನೇ ಬಂದಿದ್ದು, ಈ ಸರಿನೂ ಈ ಕಡೆಯಿಂದಾನೇ ಬಂದಿದ್ದು.
ಪಾರ್ಕಿಂಗ್ ಎಲ್ಲಿದೆ?
ಬಾಣಾವರ ಬಂದಿರ್ಬೇಕು ನಾವು.
ಏ ರಶ್ ಇದ್ದಾರೆ ಆಲ್ಮೋಸ್ಟ್. ನೈಟ್ ಹೊತ್ತು ಬಂದ್ರೆ ಯಾವಾಗಲೂ ಜನ ಇರ್ತಾರೆ ಅಲ್ವಾ ಇಲ್ಲಿ?
ನೈಟ್ ಆ ಥರ ಆರಾಮಾಗಿರ್ಬೋದು, ಬಿಸಿಲಲ್ಲಿ ಯಾವ ಸಾಯಂಕಾಲ ಬಂದು
ಬಿಸಿಲಲ್ಲೂ ಲೈನ್ ಅಂದ್ರೆ ಏಮ ಬಂದಿದ್ಲಲ್ಲ, ಜನ ಇರ್ಲಿಲ್ವಂತೆ.
ಎಂಟ್ರಿ.
ಶಾಪಿಂಗ್ ಮಾಡಬೇಕು ಗೈಸ್ ಆಮೇಲಿಂದ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ.
ಏಯ್ ಆ ಇದು ಸ್ವರ್ಣ ಗೌರಿ ಸಮುದಾಯ ಭವನ ನೋಡಿ, ಕಾಣಿಸ್ತಾ ಇದೆಯಲ್ಲ.
लग्न होणार महिना काम बहीण होता ना एकदा
ಸಮ್ ಮೆಮೊರೀಸ್ ಇದೆ ಅಷ್ಟೆ. ಇಲ್ಲೇ ಊಟದ್ದು, ಈ ಕಡೆ ದೇವಸ್ಥಾನ. ಹ್ಮ್ ಚೌಟ್ರಿ ಚೌಟ್ರಿ ಮತ್ತೆ ಊಟ ಪಕ್ಕ ಎಲ್ಲ ಈ ಕಡೆನೆ ಕಣಮ್ಮ.
ದೇವ್ರ ದೇವನು
ಹೋದ್ ಸರಿ ಆ ಕಡೆ ಕೆಳಗಡೆ ಪಾರ್ಕಿಂಗ್ ಮಾಡಿದ್ವಿ ಗೊತ್ತಾ ಗಾಡಿನ ನಾವು, ಅಲ್ಲಿಗೆ ಹೋಗ್ಬೇಕಾಗುತ್ತೆ ಅನ್ಸುತ್ತೆ ಇವಾಗ ಮೇ ಬಿ. ಈ ಕಡೆ ಹೋಗಿ ಈ ಕಡೆ ಪಾರ್ಕಿಂಗ್ ಮಾಡ್ಬೋದು ಅನ್ಸುತ್ತೆ ಮೇ ಬಿ. ಎಷ್ಟು ಫುಲ್ ಆಗಿದೆ ಆಗ್ಲೇ
ದೇಲ್ ದಿತ್ತೆ ಕ್ರಾಸ್ ಮಾಡ್ಲ ನಾನು.
ಇದೆ ದೇವಸ್ಥಾನ ಆ ಕಡೆ, ಅಲ್ಲಿಗೆ ಹೋಗ್ಬೇಕು ಈಗ. ಇದು ಕಾರ್ ನಿಲ್ಸ್ ಬಂದಿದೀವಿ ನೋಡಿ, ಎಷ್ಟು ಜನ ಇದ್ದಾರೆ. ಹೋದ್ ಸರಿನೂ ಹಿಂಗೆ ಜನ ಇದ್ರು ಅಲ್ಲ. ಅದು ಏಮ ಬಂದಾಗ ಜನ ಇರ್ಲಿಲ್ವಂತೆ, ಬೆಳಗ್ಗೆ ಬಂದಿದ್ಲಂತೆ ಹತ್ತು ಗಂಟೆಲೇನೋ ಜನ ಇರ್ಲಿಲ್ಲ ಅಂತ ಹೇಳಿದ್ಲು. ಅಲ್ಲಿ ಹೋಗ್ಬೇಕಲ್ಲ.
ದರ್ಶನ ಕರ್ತಾವಾ? ದರ್ಶನ ಕಿತ್ತ ಆಯ್ತು ಕ್ಯೂ.
ಎಲ್ಲ ಹೋಗ್ತಿದ್ಯಾ? ಇಲ್ಲೇ ತಾನೇ
ದರ್ಶನ ಮಾಡಲ್ವಾ? ಇದು ಕ್ಯೂ
ಕ್ಯೂ ಅಲ್ಲಿ ನಿಂತ್ಕೊಳಕ್ ಹೋಗ್ಬೇಕೀಗ ನಾವು. ಭಯ ಆಗ್ತಿದೆ, ಎಷ್ಟಿದಾವೋ ಏನೋ ಕ್ಯೂ ಇವಾಗ, ಎಷ್ಟುದ್ದ ಇದೆಯೋ ಏನೋ ಅನ್ಸುತ್ತೆ.
ಎಲ್ಲ ಎಲ್ಲ ಗೊತ್ತಾಗ್ಬಿಡುತ್ತೆ.
ಎಲ್ ಗೊತ್ತಾಗುತ್ತೆ? ದೊಡ್ಡಪ್ಪ ನೋಡು ಹೆಂಗ್ ಹೋಗ್ತಿದೆ ಮುಂದೆ.
ಪಾಪ್ಕಾರ್ನ್ ಹೊಸ ತಿಂದು ಹೇಳ್ಬಿಟ್ರು ನಾವು.
ಹಾ ಪಾಪ್ಕಾರ್ನ್
ನಾವು ಕ್ರಿಸ್ಪಿ ಎಲ್ಲ ಪಾನಿಪುರಿ
ಏನು ಜಾತ್ರೆ ಪುರಿ ತಿಂದು ಎಷ್ಟೋ ದಿನ ಆಗಿದೆ.
ನೂರು ರೂಪಾಯಿ
ಈ ಸರಿ ಬಾ ಜಾತ್ರೆ ಪುರಿ ತಗೊಂಡೋಗ್ಬೇಕು ಮನೆಗೆ. ಮಾಡಾಳ್ ಗೌರಮ್ಮನ ಜಾತ್ರೆ ಆಗೋದು ಇವಾಗ. ದರ್ಶನ ಮಾಡೋಣ ಅಂತ ನೋಡಿದ್ರೆ ಲೈನ್ ನೋಡಿ ಅಲ್ಲಿ ಎಲ್ಲಿಂದ ಇದೆ. ಓಹೋ,
ಬೈಕ್ ಕಳಿಸ್ತಾರೆ ನಿಂಗೆ.
ಅಲ್ಲ ರೋಡಿಗೆ ಬಂದಿದ್ಯಲ್ಲ ಲೈನು.
ಹಾ, ಮಜ್ಜಿ ಬರೋ ಬಿಡ್ತಾರ, ಬೈಕ್ ಕಳಿಸ್ತಾರೆ ನಿಂಗೆ.
ದೊಡ್ಡಪ್ಪ ತುಂಬಾ ದೂರ ಇದೆ ಅಲ್ಲಿ, ಅಲ್ಲಿಂದಾನೇ ಸ್ಟಾರ್ಟ್ ಅನ್ಸುತ್ತೆ ಮೇ ಬಿ. ಅಲ್ಲಿಂದ
ಕರ್ಪೂರ ಕೊಡ್ತಾರೆ ಈಗ ಎಲ್ಲಿಂದ?
ಕರ್ಪೂರನೇ ತಗೊಳ್ಳಿಲ್ಲ
ಎಷ್ಟು ಬೇಕು ನಿಂಗೆ?
ಈಗ.
ಸ್ಟಾರ್ಟ್ ಈಗ.
ಹೆಜ್ಜೆ ಹೆಜ್ಜೆ ನಾನು ಇಲ್ಲಿಂದ ಅನ್ಕೊಂಡೆ ಮೇ ಬಿ, ಇಲ್ಲೂ ಅಲ್ಲ, ಇನ್ನೂ ದೂರ ಇದೆ. ಈಗ ಬೇಗ ಹೋಗಿ ನಿಂತ್ಕೊ ಹೋಗ್ರಿ, ನಿಂತ್ಕೊಳ್ಳಂಗಿದ್ರೆ ಅತ್ಲಾಗ ಇನ್ನೇನು. ಇಲ್ಲಿಂದ ಸ್ಟಾರ್ಟ್ ಇವಾಗ.
ಫುಲ್ ಡೆಡ್ ಹ್ಯಾಂಡಿ ಬಂದಿದ್ದೀವಿ. ಎಂಟೂವರೆ ಆಗಿದೆ. ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಎಷ್ಟು ಇನ್ನೂ ಹೋಗ್ಬೇಕಾಗಿದೆ ನಾನು ಅಲ್ಲಿ ಅಲ್ಲಿವರೆಗೂ. ಯಪ್ಪ, ಹೆಂಗ್ ಕಾಣಿಸ್ತಿದೆ ನೋಡಿ ಇಲ್ಲಿ. ಇಲ್ಲಿ ನೋಡಿದ್ರು ಫೋನಲ್ಲಿ ಒಂದು ಫೋಟೋ ತೆಗಿ.
ಅವ್ರ ಗೇಟ್ ತಕೊಂಡ್ ಹೋಗಕ್ ಕಡೆ
ಎಷ್ಟು ಜನ ಇದ್ದಾರೆ. ಇನ್ನೂ ಒನ್ ಅವರ್ ಆಗುತ್ತಂತೆ ಒಳಗೆ ಬಿಡೋದು. ಪ್ರಸಾದ ಕೊಟ್ಟಾದ್ಮೇಲೆ ಬಿಡ್ತಾರಂತೆ ಏನೋ. ಈಗಲೇ ಹತ್ತು ಗಂಟೆ ಆಗಿದೆ, ಒಂಬತ್ತು ಐವತ್ತಾರು. ಕಾಣಿಸ್ತಿದೆಯಲ್ಲ? Time pass Candy Crush.
ಅಲ್ಲ ಕಣೆ, ಹಂಗ ಹೋದ್ರೆ
ಎಷ್ಟಾಯ್ತು ಲೆವೆಲು? ಎಷ್ಟಾಯ್ತು ಲೆವೆಲು? ನಂದು ಐವತ್ತೊಂದನೇದು ಆಡ್ಬೇಕು ಇವಾಗ. ನಾನು ಇಷ್ಟೊತ್ತಕ ಅದನ್ನೇ ಹೇಳ್ತಾ ಇದ್ದೆ.
ಒಳ್ಳೆ ನಿಮ್ಮ ಅಮ್ಮ ಸೆಳೆ ಇದ್ಕೆ.
ಯಪ್ಪ, ಏನ್ ಜನ ಇದ್ದಾರೆ. ಹೇಗಿದೆ ಹೆಸರು ಕಾಳು? ಪೂಜೆ ಆಗಿ ಹೆಸರು ಕಾಳು ಕೊಟ್ಟವ್ರೆ. ನಲ್ಲಿ ಇಷ್ಟು ದೂರ ಬಂದು ಒಳಗೆ ಹೋಗ್ತಾ ಇದೀವಿ ಈಗ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ. ನೋಡಿ ಶ್ರೀ ಸ್ವರ್ಣ ಗೌರಿ. ಹೋದ್ರೆ ವಿಡಿಯೋ ಮಾಡ್ಕೊಂಡೇ ಹೋಗ್ತೀವಪ್ಪ ಒಳಗೆ. ಅಲ್ಲಿ ಅಮ್ಮ
ಆಯ್ತಲ್ಲಿ ಹೆಣ್ಮಕ್ಳು ಕರ್ಪೂರ ಹಾಕ್ತಾರೆ, ಬನ್ನಿ, ಬೇಗ ಬೇಗ ಬನ್ನಿ.
ಮಾಡ್ಕೊಂಡು ಇವಾಗ ಬಂದ್ವಿ ನೋಡಿ. ಆದ್ರೂ ಎಷ್ಟು ಜನ ಇದ್ದಾರೆ. ಹನ್ನೊಂದುವರೆ. ಊಟ ಮಾಡಕ್ ಹೋಗ್ಬೇಕು ಇವಾಗ. ಹೊಟ್ಟೆ ಹಸಿತೈತೆ ಜಾಸ್ತಿ. ಬರ್ಲೇ ಇಲ್ವಲ್ಲ ಇವರು, ಎಲ್ಲೋದ್ರು? ಏ ದೊಡ್ಡಪ್ಪ ಏನಾದ್ರು ಮುಂದೆ ಹೋದ್ರ? ಹೋಗ್ಬೇಕು, ಹೋಗ್ತಾ ಇದೀವಿ. ಹೊಟ್ಟೆ ಹಸ್ಬಿಟ್ಟೈತೆ. ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡಿ. ಏ ಎಲ್ಲೋಗ್ತಾ ಇದೆಯಾ ಬಾಪ? ಯಾರ್ಯಾರಿಗೋ ಹೋಗಿ ಡ್ಯಾಶ್ ಹೊಡ್ದೀಯ ಮತ್ತೆ? ಹಾ, ಅಲ್ಲಿದೆ ಊಟ, ಅಲ್ಲಿ ಅಲ್ಲಿ. ಪಾಪ್ಕಾರ್ನ್ ಸ್ಮೆಲ್ ಘಮ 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 ಅಂತಿದೆ ನನಗೆ. ಬೋಂಡ ಸ್ಮೆಲ್ ಘಮ ಘಮ ಅಂತಿದೆ.
ಊಟ ಹಾಕಿಸ್ಕೊಂಡಾದ್ಮೇಲೆ ಸಿಕ್ತು ಸದ್ಯ. ಹೆಂಗಿದೆ ಊಟ? ಚೆನ್ನಾಗಿದ್ಯಾ ಗೌರಮ್ಮ? ಊಟ ಆಯಿತು.
ಹಲೋ,
ಇವಾಗ ಒಂದೆರಡು ಜೊತೆ ಓಲೆ ತಗೊಂಡೆ ಅಷ್ಟೇ, ಇನ್ನೇನು ತಗೊಳ್ಳಿಲ್ಲ.
ಹ್ಞೂ ಚಾಲ್ನಾ ವಿಕೆಟು
ಹೋಗ್ತಾ ಇದೀವಿ ಮನೆಗೆ.
ಕಂಡಕ್ಕೆ ಕರ ಗೆಟ್ಲವಾ ಕಂಡಕ್ಕೆ ಕರ.
ಮಾಡಾಳ್ ಗೌರಮ್ಮನ ಜಾತ್ರೆ ಮುಗೀತು. ಏನು ಊಟ ಎಲ್ಲ ಮಾಡ್ಕೊಂಡು ನೆಮ್ಮದಿಯಾಗಿ ಹನ್ನೆರಡು ಗಂಟೆ ಆಗಿದೆ ನೋಡಿ. ಅಲ್ಲಿ ಬಿಟ್ಟಾಗ ಮನೆ ಬಿಟ್ಟಾಗ ಏಳು ಗಂಟೆ, ಇಲ್ಲಿ ದೇವ್ರ ದರ್ಶನಕ್ಕೆ ಬಿಟ್ಟು ನಿಂತ್ಕೊಂಡಿದ್ದು ಎಂಟೂವರೆ, ವಾಪಸ್ ಬಂದಿದ್ದು ಹನ್ನೊಂದು ಕಾಲು. ಊಟ ಮಾಡಿ ಈ ಕಾರಲ್ಲಿ ಹೋಗ್ತಾ ಇದ್ದೀವಿ. ಜಾತ್ರೆ ಮುಗೀತು, ಚೆನ್ನಾಗಿ ದರ್ಶನನೂ ಆಯಿತು, ಚೆನ್ನಾಗಿತ್ತು ಮಾಡಾಳ್ ಗೌರಮ್ಮನ ಜಾತ್ರೆ. ಅಪ್ಪ ಅಮ್ಮ ನಿಂತಿದ್ದಾರೆ. ಇವಾಗ ರೋಡ್ ಹತ್ರ ಬಂದ್ವಿ, ಹತ್ತಿದ್ದಾರೆ. ರೋಡೇ ದಾಟ್ತಿಲ್ವಲ್ಲ ನೋಡಿ, ಹೋಗ್ತಾ ಇದೀವಿ. ಹಿಂಗೆ ಹೋಗೋದು ನಾವೀಗ. ಗೈಸ್, ಹನ್ನೆರಡು ಗಂಟೆ ಆದರೂ ನೋಡಿ ಎಷ್ಟು ಜನ ಇದ್ದಾರೆ ಇನ್ನೂ. ಇವತ್ತು ನೈಟ್ ಎಲ್ಲ ಇರ್ತಾರೆ, ಯಾಕೆ ಅಂದರೆ ಮಾಡಾಳ್ ಗೌರಮ್ಮನ ನಾಳೆ ಒಂಬತ್ತು ದಿನಕ್ಕೆ ಬಿಡ್ತಾರೆ ಅಲ್ವಾ, ಹಾಗಾಗಿ ಇವತ್ತು ನೈಟ್ ಎಲ್ಲ ಇರ್ತಾರೆ. ನಾಳೆ ಬೆಳಗ್ಗೆ ಮಾಡಾಳ್ ಗೌರಮ್ಮನ ಬಿಡ್ತಾರೆ, ಅದಕ್ಕೆ ಇಷ್ಟು ಜನ ಇವತ್ತು. ಇಲ್ಲ ಅಂದಿದ್ರೆ ಆರಾಮಾಗಿ ಹೋಗಿ ಬರ್ಬೋದಿತ್ತು. ಇನ್ ಸ್ಟೋರಿ ಸ್ಟಾರ್ಟ್ ನಮ್ಮ ಅಮ್ಮಂದು. ನೋಡಿ, ಇಲ್ಲೊಂದು ಬಟ್ಟೆದು ಇಷ್ಟ ಆಗಿತ್ತು. ಅವನು ಹೆಂಗ್ ಮಾತಾಡ್ದ ಗೊತ್ತಾ, ಅದಕ್ಕೆ ಬಿಟ್ಟು ಬಂದ್ಬಿಟ್ರು. ನೋಡಿ ಇಲ್ಲಿ ಕಣಮ್ಮ, ಇಲ್ಲಿ ಮುನ್ನೂರು ರೂಪಾಯಿ ಅಂದ, ಇನ್ನೂರೈವತ್ತು ರೂಪಾಯಿ ಕೊಡಿ ಅಂದೆ. ಆನ್ಲೈನಲ್ಲಿ ಬೇಕಾದ್ರೆ ತಗೊಳ್ರಿ ಅಂದ, ಬೇಕಾಗಿಲ್ಲ ಅಂತ ಬಿಟ್ಟು ಬಂದು ಅಂತ. ಆಗ್ಲೇ ಸ್ಟಾರ್ಟಿಂಗ್ ಬಂದಂಗೆ ನೂರೈವತ್ತು ಅಂದ, ಈಗ ಮುನ್ನೂರು ರೂಪಾಯಿ ಹೇಳಿದಾನೆ. ಇನ್ನೂರೈವತ್ತು ರೂಪಾಯಿ ಕೊಡ್ರಿ ಅಂತ ಕೇಳಿದ್ರೆ ಇಲ್ಲ ಅಂತ ಅನ್ಬೇಕಿಲ್ಲ, ಆಗುತ್ತೆ ಅನ್ಬೇಕು. ಬೇಕಾದ್ರೆ ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ರಿ ಅಂತ ಅಂತಾನಲ್ಲ ಅವನು. ಹೋದ ಏನೋ ಹಂಗೆ ಮಾತಾಡಿದ್ನಲ್ಲ ಅಂತ ಹೇಳಿದ್ದು. ಅಮ್ಮ ಹನ್ನೆರಡು ಗಂಟೆ ಆಗೈತೆ ಟೈಮ್ ನೋಡಿದೀರಾ, ಆದ್ರೂ ನೋಡಿ ಎಷ್ಟು ಜನ ಇದ್ದಾರೆ, ಸ್ವಲ್ಪನೂ ಕಮ್ಮಿ ಆಗಿಲ್ಲ. ಸ್ಟಾರ್ಟಿಂಗ್ ಎಷ್ಟು ಬಂದಾಗ ಎಷ್ಟು ಜನ ಇದ್ರು ಅಷ್ಟಕ್ಕಿಂತ ಜಾಸ್ತಿನೇ ಇದ್ದಾರೆ. ಹಾ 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 ಈ ಲಾರಿ ಯಾಕೆ ಮುಂದಕ್ಕೆ ಹೋಗ್ತಾನೆ ಇಲ್ವಲ್ಲ? ಹಾರನ್ ಮಾಡು, ಲಾರಿ ಮುಂದಕ್ಕೆ ಹೋಗಂಗೆ. ಇನ್ನು ಎಷ್ಟು ನಿಂತಿದ್ದಾರೆ? ಓಹೋ, ಇನ್ನೂ ರಶ್ಶು ತುಂಬಾನೇ ಇದೆ. ಗಾಡಿ ಕ್ರಾಸ್ ಮಾಡ್ಕೊಳಕ್ಕೆ ಇಲ್ಲಿವರೆಗೂ ಬರೋದಾಯ್ತು ನಾವು ಅಲ್ಲ. ಯಾಹೂ ಯಾಹೂ. ಇನ್ನೇ ಇಲ್ಲಿಗೆ ವರ್ಷಕ್ಕೆ ಮಾಡಾಳ್ ಗೌರಮ್ಮಗೆ ಮತ್ತೆ ಬರೋದು ತಾಯಿ, ಅಲ್ಲಿವರೆಗೂ ಕಾಪಾಡು. ಓಕೆ ಗಾಯ್ಸ್, ನಾವು ಹೊರಟ್ವಿ. ಮಾಡಾಳ್ ಗೌರಮ್ಮ ಜಾತ್ರೆಗೆ ಬಂದ್ವಿ, ನೀವು ನೋಡಿದ್ವಿ, ನಮ್ಮ ಜೊತೆ ನೋಡಿದ್ರಿ.
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿತ್ತು. ಮತ್ತು ಇನ್ನೇನಿಲ್ಲ, ದೇವಸ್ಥಾನ ಪಕ್ಕನೇ ಹೋಗ್ತೀವಿ ಏನೋ ಮೇ ಬಿ. ಈ ಕಡೆ ಹೊಡೆದ್ರು, ಈ ಕಡೆ ಗಾಡಿ ಹೋಗ್ತಾ ಇದೆ, ನೋಡೋಣ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಎಲ್ಲರಿಗೂ thank you for watching. ಹಾಗೆಯೇ ಸಪೋರ್ಟ್ ಮಾಡ್ತಾ ಇದ್ದೀರಾ ಚೆನ್ನಾಗಿ, ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಳ್ಳೆ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ಲವರೆಗೂ ನೋಡ್ತಾ ಇರಿ Tanu mithu YouTube channel. Subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲೆಲ್ಲ. ಹೋದ್ ಸರಿ ಇಲ್ಲೊಂದು ಅಡುಗೆ ಎಣ್ಣೆ
ಅಲ್ಲಿ ಜೋನಕರನು ಅಲೆತ್ತೆ ಅನ್ಸುತ್ತೆ.
ಅಡುಗೆ ಎಣ್ಣೆದು ತೊಗೊಂಡಿದ್ವಿ, ಇಲ್ಲೆಲ್ಲೋ ತೊಗೊಂಡಿದ್ವಿ ನಾವು. ಹಾಗೆ ಫುಲ್ಲು ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ.
ಅಣ್ಣ ಸಂಜು.
ಕಲೆಕ್ಷನ್ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ ಎಲ್ಲದೂ. ಹಾಂ, ಇಲ್ಲೇ ಇರೋದು ದೇವಸ್ಥಾನ ಅಲ್ಲಿ. ಗಾಯ್ಸ್ ಬಾಯ್. ಎಲ್ಲರೂ Tanu mithu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಆದಷ್ಟು ನನಗೆ ಗೊತ್ತಿರೋ ಥರ ಮಾಡಿದ್ದೀನಿ, ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Tanu mithu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್, ಬಾಯ್.